ಹಿಂದೆ ಪ್ರಳಯೋದಕದಿ ತಾವರೆ ಕಂದನಂಜಿಸಿ ಕಾಯ್ದ ತಲೆಯೊಳು ಬಾಂದೊರೆಯ ಪೊತ್ತವ ಕೊಲಿದು ಪರ್ಯಂಕ ಪದವಿತ್ತ. ವಂದಿಸಿದ ವೃಂದಾರಕರ ಸದ್ವೃಂದ ಕುಣಿಸಿದ ಸುಧೆಯ ಕರುಣಾ ಸಿಂಧು ಕಮಲಾಕಾಂತ ಬಹು ನಿಶ್ಚಿಂತ ಜಯವಂತ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 12. ಹಿಂದೆ ಪ್ರಳಯೋದಕದಿ ತಾವರೆ ಕಂದನಂಜಿಸಿ ಕಾಯ್ದೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಪದ್ಮಸೃಷ್ಟಿಗೆ ಪೂರ್ವದಲ್ಲಿ ಪ್ರಳಯೋದಕದಲ್ಲಿ ಬ್ರಹ್ಮದೇವರನ್ನು ಅಂಜಿಸಿ ತದನಂತರ ಅವರ ಅಜ್ಞಾನ ಭಯಗಳನ್ನು ನಿವಾರಿಸಿ ಸಂರಕ್ಷಿಸಿದ ಶ್ರೀಹರಿಯ ಮಹಿಮಾತಿಶಯಗಳನ್ನು ಕೊಂಡಾಡುತ್ತಾರೆ. ಪದ್ಮಸೃಷ್ಟಿಗಿಂತ ಪೂರ್ವದಲ್ಲಿ ಪ್ರಳಯ ಕಾಲದಲ್ಲಿ ಮೃತ್ಯುನಾಮಕನಾದ ಲಯಕರ್ತನಾದ ಶ್ರೀಹರಿಯೊಬ್ಬನೇ ಸರ್ವ ಜಡ ಜೀವರಿಗೆ ಆವರ್ಕನಾಗಿದ್ದನು. ಅವನ ಆವರ್ಕದಿಂದ ಜೀವ ಜಡಾದಿಗಳು ಇದ್ದರೂ ಇಲ್ಲದಂತೆ ಇದ್ದವು. ಏಕಮೇವ ಅದ್ವಿತೀಯನಾಗಿದ್ದನು. ಪ್ರಳಯೋದಕದಿ ಏಕಮೇವ ದ್ವಿತೀಯನಾದ ಆಕಾಶಾತ್ಮರೂಪಿಯು ಸ್ವೇಚ್ಛೆಯಿಂದ ನೀರನ್ನು ಸೃಷ್ಟಿಸಿದ ಅದೇ ಪ್ರಳಯೋದಕ. ಅಂತಹ ಪ್ರಳಯ ಜಲದಲ್ಲಿ ವಟಪತ್ರಶಾಯಿಯಾಗಿ ಶಯನಿಸಿದ ಶ್ರೀನಾಮಕಳಾದ ಲಕ್ಷ್ಮೀದೇವಿಯು ಪ್ರಳಯೋದಕ ರೂಪದಲ್ಲಿ ಶ್ರೀಹರಿಯನ್ನು ಸೇವಿಸುತ್ತಿದ್ದಳು. ಭೂನಾಮಕಳಾಗಿ ವಟಪತ್ರ ರೂಪದಲ್ಲಿ ಮತ್ತು ದುರ್ಗಾ ರೂಪದಿಂದ ಸುತ್ತಲೂ ವ್ಯಾಪಕವಾಗಿದ್ದ ಅಂಧಕಾರ ರೂಪದಲ್ಲಿ ವಿದ್ಯಮಾನಳಾಗಿದ್ದಳು. ಶ್ರೀಹರಿಯ ಸೇವೆಯನ್ನು ಎಡೆಬಿಡದೆ ನಿರ್ವಹಿಸುತ್ತಿದ್ದಳು ಆ ನಿತ್ಯ ವಿನೋಗಿಯು. ತಾವರೆ ಕಂದನನು ಶ್ರೀಹರಿಯ ಪದ್ಮನಾಭ ರೂಪದಿಂದ ಶಯನ ಮಾಡಿದಾಗ ಆತನ ನಾಭಿ ಪ್ರದೇಶದಿಂದ ಅಪ್ರಾಕೃತವಾದ ಕಮಲವು ಉತ್ಪನ್ನವಾಯಿತು. ಆ ನಾಭಿ ಕಮಲದಲ್ಲಿ ಶ್ರೀಹರಿಯು ಬ್ರಹ್ಮದೇವರನ್ನು ಸೃಷ್ಟಿಸಿದನು. ತಾವರೆ ಎಂದರೆ ಕಮಲಪುಷ್ಪ. ಕಮಲಜರಾದ ಬ್ರಹ್ಮದೇವರು ತಾವರೆ ಕಂದ. ಮಹತ್ತರವಾದ ಬ್ರಹ್ಮಾಂಡವು ನಿರ್ಮಾಣವಾಯಿತು. ಆ ಬ್ರಹ್ಮಾಂಡದಲ್ಲಿ ಸಬ್ರಹ್ಮತ್ಸರ ನಾಮಕ ಬ್ರಹ್ಮನನ್ನು ಸೃಷ್ಟಿಸಿದನು.
ಅವನನ್ನು ನುಂಗಲು ಶ್ರೀಹರಿಯು ಅಗಲವಾಗಿ ಬಾಯಿ ತೆರೆದನು. ಆಗ ಬ್ರಹ್ಮದೇವರು ಹೆದರಿ ರೋಧನ ಮಾಡಲಾರಂಭಿಸಿದರು. ಬ್ರಹ್ಮದೇವರಿಗೆ ಅಜ್ಞಾನ ರೂಪವಾದ ಪ್ರಭಾವ 4 ಬಾರಿ ಮತ್ತು ಭಯ 2 ಬಾರಿ ಎಂಬುದು ಶಾಸ್ತ್ರೋಕ್ತಿ. ಶ್ರೀಹರಿಯ ನಾಭಿ ಕಮಲ ಸಂಜಾತರಾದ ಚತುರ್ಮುಖ ಬ್ರಹ್ಮದೇವರು ನಾಭಿ ಕಮಲದಿಂದ ಹೊರಗೆ ಬಂದರು. ಅಲ್ಲಿ ಯಾರನ್ನೂ ಕಾಣದೆ ದಿಗ್ಭ್ರಾಂತರಾದರು. ಇದು ಒಂದು ರೀತಿಯ ಅಜ್ಞಾನ. ನಂತರ ಬ್ರಹ್ಮದೇವರು ಕಮಲನಾಳವನ್ನು ಪ್ರವೇಶಿಸಿ ಅದರ ಬುಡಕ್ಕೆ ಬಂದರು. ಅಲ್ಲಿಯೂ ಯಾರನ್ನೂ ಕಾಣದೆ ಏನೂ ತೋಚದಂತಾದರು. ಇದು ಎರಡನೇ ಆವರ್ತಿ. ಒದಗಿದ ಅಜ್ಞಾನ ಪುನಃ ನಾಳದಿಂದ ಹೊರಗೆ ಬಂದದ್ದು. ಇದು ಮೂರನೇ ಆವರ್ತಿ. ತಾನು ಮಾಡತಕ್ಕ ಕಾರ್ಯ ತಿಳಿಯದೇ ಇದ್ದದ್ದು ನಾಲ್ಕನೇ ಆವರ್ತಿ. ಪರಶುಕ್ಲತ್ರಯರಲ್ಲಿ ವರ್ಗದಲ್ಲಿ ಸೇರಿದ ಬ್ರಹ್ಮದೇವರಿಗೆ ಆವ ಕಾಲಕ್ಕೂ ಅಜ್ಞಾನವಿಲ್ಲ. ಅವರು ಅತಿರೋಹಿತ ವಿಮಲ ಜ್ಞಾನಿಗಳು. ಆದರೆ ಶ್ರೀಹರಿಯ ಇಚ್ಛಾರೂಪವಾದ ಅಸಾಧಾರಣ ಮಹಿಮೆಯಿಂದ ಕಿಂ ಕರ್ತವ್ಯ ಮೂಢರಾದರು. ಸರ್ವತ್ರ ವ್ಯಾಪ್ತವಾಗಿದ್ದ ವಿಸ್ತಾರವಾದ ಪ್ರಳಯೋದಕದ ದರ್ಶನದಿಂದ ಅಂಜಿದರು. ಶ್ರೀಹರಿಯ ಘೋರ ರೂಪವನ್ನು ಕಂಡು ಹೆದರಿದ್ದು. ಹೀಗೆ ಎರಡಾವರ್ತಿ ಬಂದ ಭಯ. ಬ್ರಹ್ಮದೇವರಿಗೆ ಪ್ರಾಪ್ತವಾದ ಆ ಅಜ್ಞಾನ ಭಯ ಕೇವಲ ದೈತ್ಯಮೋಹನಾರ್ಥವಾಗಿ ಪ್ರದರ್ಶನಕ್ಕೆ ಹೊರತು ಸಹಜವಾದದ್ದಲ್ಲ. ಕಾಯ್ದ ಹಾಗೆ ಅಜ್ಞಾನ ಮತ್ತು ಭಯಗಳನ್ನು ಪ್ರದರ್ಶಿಸಿದ ಬ್ರಹ್ಮದೇವರಿಗೆ ತಪ ತಪ ಎಂಬ ಶಬ್ದದಿಂದ ಅಭಯ ಪ್ರದಾನ ಮಾಡಿ ಭಯ ನಿವಾರಣೆ ಮಾಡಿದನು. ನಂತರ ಹಯಗ್ರೀವ ರೂಪದಿಂದ ಬ್ರಹ್ಮನಿಗೆ ವೇದೋಪದೇಶ ಮಾಡಿ ಕಾಯ್ದನು. ಬಾಂದೊರೆ ವಾಮನ ರೂಪದಿಂದ ಬಲಿಚಕ್ರವರ್ತಿಯ ಯಜ್ಞಶಾಲೆಗೆ ಆಗಮಿಸಿದ ಶ್ರೀಹರಿಯು ಬಲಿಯಿಂದ ತನ್ನ ಪಾದದಿಂದ ಅಳೆಯಲ್ಪಡುವ ತ್ರಿಪಾದ ಪ್ರಮಾಣವಾದ ದಾನವನ್ನು ಸ್ವೀಕರಿಸಿ ತನ್ನ ವಾಮಚರಣವನ್ನು ಮೇಲಕ್ಕೆ ಸಮರ್ಥ ಊರ್ಧ್ವ ಲೋಕಗಳನ್ನು ಅಳೆದು ಪಡೆದನು. ಆಗ ಶ್ರೀಹರಿಯ ತ್ರಿವಿಕ್ರಮ ಮೂರ್ತಿಯ ವಾಮ ಪಾದಾಂಗುಷ್ಟದ ನಖಾಗ್ರದಿಂದ ಬ್ರಹ್ಮಾಂಡ ಖರ್ಪರವು ಸೀಳಿ ಬಾಹ್ಯೋದಕವು ಬ್ರಹ್ಮಾಂಡವನ್ನು ಪ್ರವೇಶಿಸಿತು. ಅದೇ ಗಂಗಾ ನದಿ ಶ್ರೀಹರಿಯ ಪಾದೋದ್ಭವೆಯಾದ ಅಮರ ತರಂಗಿಣಿ. ಬಾನು ಎಂದರೆ ಆಕಾಶ, ತೊರೆ ಎಂದರೆ ನದಿ, ಅಂದರೆ ಬಾನಿನ ತೊರೆಯೇ ಬಾಂದೊರೆ ಆಕಾಶಗಂಗೆ. ತಲೆಯೊಳು ಪೊತ್ತವನ ಶ್ರೀಹರಿಯ ಪಾದೋದ್ಭವೆಯಾದ ಗಂಗೆಯ ಉದಕ.
ಪಾದೋದಕವನ್ನು ಬ್ರಹ್ಮದೇವರು ಶಿರಸಾ ಪ್ರೋಕ್ಷಿಸಿಕೊಂಡು ಹರಿಯ ಪಾದವನ್ನು ತೊಳೆದು ಭಜಿಸಿದರು, ಪೂಜಿಸಿದರು. ಅನಂತರ ಮಹಾರುದ್ರದೇವರು ಆ ಗಂಗೆಯನ್ನು ತಮ್ಮ ಶಿರಸ್ಸಿನಲ್ಲಿ ಹೊತ್ತು ಗಂಗಾಧರನಂದು ಖ್ಯಾತನಾಮರಾದರು. ಬಾಂದರೆಯ ತೊಲೆಯೊಳು ಪೊತ್ತವರೇ ಮಹಾರುದ್ರದೇವರು. ಒಲಿದು ಪರ್ಯಂಕ ಪದವಿತ್ತನು. ಗಂಗಾಧರನಾದ ಮಹಾರುದ್ರದೇವರಿಗೆ ಒಲಿದು ಶ್ರೀಹರಿಯು ಮುಂದಿನ ಬ್ರಹ್ಮಕಲ್ಪದಲ್ಲಿ ತಾನು ಶಯನಿಸುವ ಪದವಿಯನ್ನು ಅನುಗ್ರಹಿಸಿದನು. ಪ್ರಸಕ್ತ ಕಲ್ಪದ ರುದ್ರರೇ ಭಾವಿ ಶೇಷದೇವರು, ಅವರಿಗೆ ಶೇಷ ಪದವಿಯಿಂದ ಮುಕ್ತಿ. ತನಗೆ ಶರಣಾಗತರಾದ ಇಂದ್ರಾದಿ ಸಕಲ ದೇವತಾ ಸಮೂಹಕ್ಕೆ ಅಭಯ ಪ್ರದಾನಗೈದು ಸಮುದ್ರ ಮಥನ ಕಾಲದಲ್ಲಿ ಧನ್ವಂತ್ರಿ ರೂಪದಿಂದ ಅಮೃತ ಕಳಶವನ್ನು ಹಿಡಿದುಕೊಂಡು ಕ್ಷೀರ ಸಮುದ್ರದ ಮೇಲಿನಿಂದ ಎದ್ದು ಮೋಹಿನಿ ರೂಪ ತಾಳಿ ಅಮೃತವನ್ನು ದೇವತೆಗಳಿಗೆ ಹಂಚಿದ ಕರುಣಾಮಯನು. ವೃಂದಾರಕರು ಎಂದರೆ ಸ್ವರ್ಗಲೋಕವಾಸಿಗಳಾದ ದೇವತೆಗಳು, ಸಂಧ ಎಂದರೆ ಸಜ್ಜನರಾದ ದೇವತಾವರ್ಗ, ಸುಧೆಯ ಸಮುದ್ರ ಮಥನ ಕಾಲದಲ್ಲಿ ಉತ್ಪತ್ತಿಯಾದ ಅಮೃತವನ್ನು ಉಣಿಸಿದ ದೇವತೆಗಳಿಗೆ ಹಂಚಿದನು. ಇದರಿಂದ ಸಮಸ್ತ ದೋಷ ವಿದೂರನಾದ ಶ್ರೀಹರಿಗೆ ಪಕ್ಷಪಾತವು ಎಂಬ ಯಾವುದೇ ದೋಷವಿಲ್ಲ. ದೇವತೆಗಳು ಸ್ವರೂಪತಃ ಸಜ್ಜನರು, ದಾನವರು ಸ್ವರೂಪತಃ ದುಷ್ಟರು, ತಮೋಯೋಗ್ಯ ಜೀವರು. ದಾನವರಿಗೆ ಅಮೃತ ಪ್ರಾಪ್ತಿಯಾದರೆ ಅವರು ಅಮರರಾಗಿ ಅವಧ್ಯರಾಗುವರು. ಇದರಿಂದ ಅವರ ಶಕ್ತಿ ಪ್ರಾಬಲ್ಯಗಳು ವರ್ಧಿಸಿ ಇಡೀ ಜಗತ್ತಿನ ವಿನಾಶಕ್ಕೆ ಕಾರಣರಾಗುವರು. ಇದನ್ನರಿತ ಸರ್ವಜ್ಞನು ಅಮೃತವು ದೈತ್ಯರಿಗೆ ದಕ್ಕದಂತೆ ಮಾಡಿ ದೇವತೆಗಳನ್ನು ಅವರ ಪೀಡೆಯಿಂದ ಸಂರಕ್ಷಿಸಿದನು. ಶ್ರೀಹರಿಯು ದಯಾಸಾಗರನು. ಇದರಿಂದ ಲಕ್ಷ್ಮೀರಮಣನಾದ್ದರಿಂದ ಕಮಲಾಕಾಂತನು ಕರುಣಾಸಿಂಧು. ಕರುಣಾಸಿಂಧುವಾದ ಕಮಲಾಕಾಂತನಿಗೆ ಯಾರಿಂದಲೂ ಯಾವ ಕಾಲಕ್ಕೂ ಯಾವ ಕಾರಣದಿಂದಲೂ ಚಿಂತಾರೂಪವಾದ ದುಃಖಾದಿಗಳಿಲ್ಲ. ಕ್ಲೇಶ ಭಯ ವಿದೂರನು, ಇದರಿಂದ ನಿಶ್ಚಿಂತನು. ದಾನವಾರಿಯಾದ ದಾಮೋದರನಿಗೆ ಯಾರಿಂದಲೂ ಸೋಲಿಲ್ಲ, ಪರಾಭವ ದೂರನು. ಸದಾ ಜಯಶೀಲನಾದ ಜಯಾಪತಿಯು ಜಯವಂತನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.